ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ, ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ. ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ, ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ. ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ. ಓದು ಬರಹ ಬರದು ಬರೀ ಆಡು ಭಾಷೆ ನನ್ನದು, ತಬ್ಬಲಿ ನಾನು ತಾಯಿ ನೀನು ಏಳು ಜನ್ಮದ ಬಂಧು, ನಿನ್ನ ಪ್ರೀತಿ ಎದುರು ನಾನೇ ಕೊನೆಯ ಉಗುರು, ಸಾರ್ಥಕವಾಯಿತು ನನ್ನ ಬಾಳು ನಾವು ಒಂದೇ ಉಸಿರು. ಕರು ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ. ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ. ಯಾರೇ ಏನೇ ಹರಲಿ ಇಡೀ ಊರಿಗೂರೇ ಬರಲಿ, ಜೀವವು ನನ್ನದೇ ಜೀವನ ನಿನ್ನದೇ ನಿನ್ನ ಪ್ರೀತಿ ಸಿಗಲಿ. ಬಾರೆ ಬಾರೆ ಜಮುನಾ ಹೂಮ್ಯಾಲೆ ಯಾಕೆ ಗಮನ, ಒಲವೇ ಜೀವನ ಸಾಕ್ಷಾತ್ಕಾರ ಜೀವ ಕೊಡ್ತೀನಿ ಚಿನ್ನ. ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ, ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ. ಕರಿಯ ಐ ಲವ್ ಯು ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ ಯು ಬೆಳ್ಳಿ ಮೋಡದ ಆಣೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ.
ಯಾರೇ ಏನೇ ಹನಲಿ, ಇಡಿಗೂರುಗೂರೇ ಬರಲಿ, ಜೀವವು ನಿನ್ನದೇ ಜೀವನ ನನ್ನದೇ, ನಿನ್ನ ಪ್ರೀತಿ ಸಿಗಲಿ. ಬಾರೆ ಬಾರೆ ಜಮುನ, ಉಮ್ಯಾಲೆ ಯಾಕೆ ಗಮನ, ಒಲವೇ ಜೀವನ ಸಾಕ್ಷಾತ್ಕಾರ, ಜೀವ ಕೊಡ್ತೀನಿ ಚಿನ್ನ. ಕರಿಯ ಐ ಲವ್ you ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ you ಬೆಳ್ಳಿ ಮೋಡದ ಆಣೆ, ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ, ನಾನೇ ಇರುವೆ ಹತ್ರ ಬಿಡು ಆಸೆ ಓ ಕೂಸೆ. ಕರಿಯ ಐ ಲವ್ you ಕರುನಾಡ ಮೇಲಾಣೆ, ಬೆಳ್ಳಿ ಐ ಲವ್ you ಬೆಳ್ಳಿ ಮೋಡದ ಆಣೆ, ನಾನೇ ಇರುವೆ ಹತ್ರ ಬಿಡು ಆಸೆ ಹೋ ಕೂಸೆ.